ಬರ್ಮುಡಾ ಟ್ರಯಾಂಗಲ್ ರಹಸ್ಯ ಬಯಲು.
ಅಟ್ಲಾಂಟಿಕ್ ಮಹಾಸಾಗರದ ಆ ಭೀಕರ ಸುಳಿಗೆ ಈಗ ವಿಜ್ಞಾನಿಗಳು ಉತ್ತರ ಕಂಡುಕೊಂಡಿದ್ದಾರಾ? ಕಳೆದ 100 ವರ್ಷಗಳಿಂದ ವಿಮಾನ ಮತ್ತು ಹಡಗುಗಳನ್ನು ನುಂಗುತ್ತಿರುವ ಆ ಡೆವಿಲ್ಸ್ ಟ್ರಯಾಂಗಲ್ ಹಿಂದೆ ಇರುವ ಶಕ್ತಿ ಯಾವುದು? ದೆವ್ವಗಳಾಟವೇ ಅಥವಾ ವಿಜ್ಞಾನದ ಪವಾಡವೇ? ಬನ್ನಿ, ಇದರ ಹಿಂದಿನ ಕರಾಳ ಸತ್ಯ ತಿಳಿದುಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ, Kannada Corner ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ಮತ್ತೊಂದು ರಹಸ್ಯ ಸ್ಥಳದ ಬಗ್ಗೆ ತಿಳಿದುಕೊಳ್ಳೋಣ. ಇತಿಹಾಸದ ಕರಾಳ ಪುಟಗಳನ್ನ ನೋಡುತ್ತಾ ಹೋದಾಗ ಬರ್ಮುಡಾ, ಫ್ಲೋರಿಡಾ ಮತ್ತು ಪೋರ್ಟೋರಿಕೋ ನಡುವೆ ಇರುವ ಈ ಜಾಗದಲ್ಲಿ ಇದುವರೆಗೆ 75ಕ್ಕೂ ಹೆಚ್ಚು ವಿಮಾನಗಳು ಮತ್ತು ನೂರಾರು ಹಡಗುಗಳು ಮಾಯವಾಗಿವೆ. ಇದರಲ್ಲಿ ಅತ್ಯಂತ ಭಯಾನಕ ಘಟನೆ ಎಂದರೆ 1945ರ ಫ್ಲೈಟ್ 19. 5 ಅಮೆರಿಕನ್ ಯುದ್ಧ ವಿಮಾನಗಳು ಇಲ್ಲಿ ಹಾರಾಟ ನಡೆಸುವಾಗ ಕಣ್ಮರೆಯಾದವು. ಅಚ್ಚರಿಯ ವಿಷಯವೆಂದರೆ ಅವುಗಳನ್ನು ಹುಡುಕಲು ಹೋದ ರಕ್ಷಣಾ ವಿಮಾನ ಕೂಡ ವಾಪಸ್ ಬರಲೇ ಇಲ್ಲ. ಅಲ್ಲಿಂದಾಚೆಗೆ ಈ ಜಾಗ ಇಡೀ ಜಗತ್ತಿಗೆ ಒಂದು ಸವಾಲಾಗಿ ಪರಿಣಮಿಸಿದೆ. ಹಾಗಿದ್ದರೆ ವಿಜ್ಞಾನಿಗಳ ವಾದವೇನು? ಹಲವು ವರ್ಷಗಳ ಸಂಶೋಧನೆಯ ನಂತರ ವಿಜ್ಞಾನಿಗಳು ಕೆಲವು ಪ್ರಮುಖ ಕಾರಣಗಳನ್ನು ನೀಡಿದ್ದಾರೆ. ಮೊದಲನೇದಾಗಿ ಹೆಕ್ಸಾಗೋನಲ್ ಕ್ಲೌಡ್ಸ್. ಇಲ್ಲಿ ಅತಿ ವೇಗವಾಗಿ ಬೀಸುವ ಗಾಳಿ ವಿಮಾನಗಳನ್ನು ಕೆಳಕ್ಕೆ ಅಪ್ಪಳಿಸುವಂತೆ ಮಾಡುತ್ತದೆ. ಎರಡನೇದಾಗಿ ಸಮುದ್ರದ ಅಡಿಯಲ್ಲಿರುವ ಮೀಥೇನ್ ಗ್ಯಾಸ್ ಸ್ಫೋಟ. ಈ ಅನಿಲ ಹೊರಬಂದಾಗ ಸಮುದ್ರದ ನೀರು ಹಗುರವಾಗಿ ಹಡಗುಗಳು ಕ್ಷಣಾರ್ಧದಲ್ಲಿ ಮುಳುಗುತ್ತವೆ. ಇನ್ನು ಕೆಲವರು ಇಲ್ಲಿನ ಕಾಂತೀಯ ಶಕ್ತಿಯಿಂದಾಗಿ ದಿಕ್ಸೂಚಿಗಳು ಕೆಲಸ ಮಾಡುವುದಿಲ್ಲ ಎಂದು ಹೇಳುತ್ತಾರೆ. ಹಾಗಿದ್ದರೆ ಜನರ ನಂಬಿಕೆ ಮತ್ತು ರಹಸ್ಯವೇನು? ಇಂದಿಗೂ ಅನೇಕರು ಇದನ್ನು ನಂಬುವುದಿಲ್ಲ. ಅಲ್ಲಿ ಅನ್ಯಗ್ರಹ ಜೀವಿಗಳ ಹಡಗುತಾಣವಿದೆ ಅಥವಾ ಸಮುದ್ರದ ಅಡಿಯಲ್ಲಿ ಕಳೆದು ಹೋದ ಅಟ್ಲಾಂಟಿಸ್ ನಗರವಿದೆ ಎಂಬ ಮಾತುಗಳು ಇವೆ. ಏನೇ ಇರಲಿ, ಇಂದಿಗೂ ಅನೇಕ ಪೈಲಟ್ಗಳು ಈ ಭಾಗದಲ್ಲಿ ಹಾರಾಟ ನಡೆಸಲು ಭಯಪಡುತ್ತಾರೆ ಎನ್ನುವುದು ಮಾತ್ರ ಕಹಿ ಸತ್ಯ. ವಿಜ್ಞಾನ ಎಷ್ಟೇ ಮುಂದುವರಿದರೂ ಪ್ರಕೃತಿಯ ಕೆಲವು ರಹಸ್ಯಗಳು ಮನುಷ್ಯನ ಬುದ್ಧಿಗೆ ನಿಲುಕುತ್ತಿಲ್ಲ. ಈ ಬಗ್ಗೆ ನಿಮಗೇನನ್ನಿಸುತ್ತದೆ ಕಮೆಂಟ್ ಮಾಡಿ ತಿಳಿಸಿ. ಇಂತಹ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಮುಂದಿನ ವಿಡಿಯೋ ಯಾವುದು ಮಾಡಬೇಕಂತ ಕಮೆಂಟ್ ಮೂಲಕ ತಿಳಿಸಿ.